Hi hello, welcome back to my YouTube channel friends. ನಾನು ವಾಂಗಿಬಾತ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ನನ್ನ ಸ್ಟೈಲಲ್ಲಿ ಮಾಡ್ತೀನಿ. ಹೆಂಗೆ ಮಾಡ್ತೀನಿ ಅಂತ ನೋಡಿ. ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಅದು ಸಿಡಿದ ಮೇಲೆ ಒಂದು 2ರಿಂದ 3 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಟೇಸ್ಟ್ ಒಂದು ಸಲ ಟ್ರೈ ಮಾಡಿ ನೋಡಿ, ಬೇಕಾದರೆ ಸೂಪರಾಗಿ ಬರುತ್ತೆ ಮತ್ತು ಸಖತ್ತಾಗಿರುತ್ತೆ. ಟೇಸ್ಟ್ ವೈಸ್ ಅಂತೂ ಹೇಳಂಗೆ ಇಲ್ಲ, ಮಾತಾಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಈಗ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ 1.5 ಸ್ಪೂನಷ್ಟು, ಒಂದು ಚಿಕ್ಕ ಸ್ಪೂನಲ್ಲಿ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ, ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನನಗೂ ಗೊತ್ತಿರಲಿಲ್ಲ, ನನ್ನ ಫ್ರೆಂಡ್ ಹೇಳಿದ್ದು. ಆಮೇಲೆ ನಾನು ಈ ಥರ ಟ್ರೈ ಮಾಡಿದ್ಮೇಲೆ ಸಖತ್ ಚೆನ್ನಾಗಿ ಬಂತು. ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇದು ಟೇಸ್ಟಿಗೆ ಚೆನ್ನಾಗಿ ಬರುತ್ತೆ. ನಾನು ಕಡಲೆ ಬೀಜ ಆ್ಯಡ್ ಮಾಡ್ತಾಯಿಲ್ಲ, ನೆನೆಸಿರೋ ಬಟಾಣಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೆನೆಸಿರೋ ಬಟಾಣಿನ ಹಾಕಿ ಮಾಡಿ ನೋಡಿ ರುಚಿ ಹೇಗಿರುತ್ತೆ ಅಂತ ಹೇಳಿ. ಕೆಲವೊಬ್ಬರಿಗೆ ಕಡಲೆ ಬೀಜ ಇಷ್ಟ ಆಗಲ್ವಲ್ಲ, ಅಂಥವ್ರು ಈ ಬಟಾಣಿನ ನೆನೆಸ್ಕೊಂಡು ಮಾಡ್ಕೋಬೋದು. ಇನ್ನು ಉದ್ದುದಕ್ಕೆ ಒಂದು 5ರಿಂದ 6 ಎಳೆ ಬದನೆಕಾಯಿನ ತೊಗೊಂಡಿದ್ದೀನಿ. ಬಿಳಿ ಬದನೆಕಾಯಿ, ಉದ್ದು ಬದನೆಕಾಯಿ ಬರುತ್ತಲ್ಲ ಅದು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸ್ಲೈಸಾಗಿ ಸಣ್ಣದಾಗಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫಸ್ಟೇ ಉಪ್ಪನ್ನು ಆ್ಯಡ್ ಮಾಡೋದ್ರಿಂದ ಅದು ಸ್ವಲ್ಪ ಕಹಿ ಅಥವಾ ಕಿರ್ಗೈ ಆಗುತ್ತೆ ಬದನೆಕಾಯಿ ಅಂತಾರಲ್ಲ, ಆ ಥರ ಏನಾಗೋದಿಲ್ಲ. ಚೆನ್ನಾಗಿ ಬೇಯುತ್ತೆ ಕೂಡ ಬದನೆಕಾಯಿ. ಇವಾಗ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 2-3 ಮಿನಿಟ್ಸು ಚೆನ್ನಾಗಿ ಅದು ಫ್ರೈ ಆಗಲಿ ಅಂತ ಹೇಳಿ ಫ್ರೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಆನಂತರ ತೆಗೆದು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಈಗ ಚಿಲ್ಲಿ ಪೌಡರ್ನೆಲ್ಲ ಆ್ಯಡ್ ಮಾಡ್ಕೋಬೇಕು. ಇನ್ನು ಸ್ಪೈಸಸ್ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ, ಬೇರೆ ಗರಂ ಮಸಾಲ ಆಗಿರ್ಬೋದು ಅಥವಾ ಬೇರೆ ಮಸಾಲಾಸ್ ನಿಮಗೆ ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಮಾತ್ರ ಚಿಲ್ಲಿ ಪೌಡರು ಮತ್ತು ವಾಂಗಿಬಾತ್ ಪೌಡರು ಇಷ್ಟನ್ನೇ ಆ್ಯಡ್ ಮಾಡ್ಕೊಂಡಿರೋದು. ಇಷ್ಟನ್ನೇ ಮಾಡಿ ನೋಡಿ ಬೇಕಾದರೆ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳಿ. ಕೆಲವೊಬ್ರು ಎಲ್ಲದನ್ನು ಮಾಡ್ತಾರೆ. ನಾನು 10 ರುಪೀಸ್ ಒಂದು MTR vangibath powder ಒಂದು ಪೂರ್ತಿ ಹಾಕಿದ್ದೀನಿ. ಇದು ಒಂದು 4 ಜನ ತಿನ್ನೋ ಅಷ್ಟು ಆಗತ್ತೆ. ನಾನು 2 ದಿನಕ್ಕೆ ನಮಗಾಗತ್ತೆ, ಇಬ್ಬರೇ ಅಲ್ವಾ ಇರೋದು, ನಮಗಿಬ್ಬರಿಗೆ 2 ದಿನ ಆಗುತ್ತೆ ಅಂತ ಹೇಳಿ ಚೆನ್ನಾಗಿ ಅದು ಫ್ರೈ ಆದಮೇಲೆ ಹುಣಸೆ ರಸನ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ. ಕಿವುಚಿ ರಸನ ಬಿಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಲರ್ಫುಲ್ಲಾಗಿದೆ, ನಿಜವಾಗ್ಲೂ ಸಖತ್ ಟೇಸ್ಟ್ ಆಗಿತ್ತು. ಇನ್ನು 1 ಸ್ಪೂನು ಅಷ್ಟು ಪುಡಿ ಬೆಲ್ಲನ ಹಾಕ್ಕೊಂಡಿದ್ದೀನಿ, ಕಪ್ಪು ಬೆಲ್ಲ ಪುಡಿ ಬೆಲ್ಲನ ಹಾಕ್ಕೊಂಡಿದ್ದೀನಿ 1 ಸ್ಪೂನಷ್ಟು. ಈಗ ಸ್ವಲ್ಪ ನೀರು ಬೇಕು ಅಂತ ಅನ್ನಿಸ್ತು, ಡ್ರೈ ಆಗಿತ್ತಲ್ವ, ಸೊ ಹಾಗಾಗಿ ಆ ಬಟಾಣಿ ಎಲ್ಲ ಬೇಯಬೇಕಲ್ವ ಚೆನ್ನಾಗಿ, ಸೊ ಹಾಗಾಗಿ ಒಂದೆರಡು ಸ್ಪೂನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತೀರಾ ನೀರಾಗಿಲ್ಲ, ಸ್ವಲ್ಪ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಬೇಯೋಕ್ಕಷ್ಟೇ. ಸೊ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 to 6 minutes ಬೇಯಿಸಿದ್ರೆ ಸಾಕು, ಚೆನ್ನಾಗಾಗತ್ತೆ. ನೋಡ್ತಾ ಇರ್ಬೋದು, ಸೂಪರಾಗಿ ವಾಂಗಿಬಾತು ರೆಡಿಯಾಗಿದೆ. ಈ ಥರ ಸ್ಟೈಲಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಅಲ್ಟಿಮೇಟ್ ಆಗಿರುತ್ತೆ. ನಾನು ಮಾಮೂಲಿ ಟೊಮೊಟೊ ಬಾತೆಲ್ಲ ಕುಕ್ ಮಾಡ್ತಾರಲ್ಲ, ಅದೇ ಥರ ಕುಕ್ ಮಾಡ್ತಿದ್ದಿದ್ದು. ಅಂದರೆ ಅಕ್ಕಿ ಮತ್ತು ಇದನ್ನು ಎಲ್ಲದನ್ನು ಒಟ್ಟಿಗೆ ಮಾಡ್ತಾಯಿದ್ದೆ. ಇವಾಗ ನಾವಿಬ್ಬರೇ ಇರೋದ್ರಿಂದ ಸೊ ಆ ಥರ ಮಾಡಿದೆ.
ಏನು ಮೋಸ ಮಾಡಿದೆ? ಹಾಂ.
ಅಯ್ಯೋ ಪಾಪ, ಬಾಯ್ ಮಾಡು ಪಪ್ಪಗೆ. ಓ ಹೋದ್ರಲ್ಲ, ಬಾ, ಬಾಯ್ ಮಾಡು, ಬಾ ಬಾಯ್ ಮಾಡು.
ಬಾಯ್.
ನಂಗೋಸ್ಕರ ಮಾಡಿ ಬಾಯ್ ಬಾಯ್. ಏನು ಪಪ್ಪಗೆ? ವಾ, ನಿಂಗೆ ಏನು ಬೇಕವ ಹೇಳು, ಬೇಗ ತರ್ತಾರೆ. ಏನು ಬೇಡವಾ? ಅಪ್ಪುಗೆ ತಕ್ಕ ಮಗ.
ನೋಡಮ್ಮ, ಇವನು ನನಗೇನು ಗೊತ್ತಿಲ್ಲ. ಇವತ್ತಿಂದ ನಾನು ಚಿಕ್ಕನಿದ್ದಾಗ.
ಓಯ್ ಕೇಳಿಸ್ತಾ? ಇವತ್ತಿಂದ ಚಿಕ್ಕನಿದ್ದಾಗ ಏನು ಕೊಡ್ಸಿಲ್ಲ ನನಗೆ. ಏನಾರು ಹೇಳವನು ಬ್ಯಾಡ ಬಿಡು, ನಾನು ಹೇಳಲ್ಲ, ನಂಗೆ ಏನು ಬೇಡ. ಬಾಯ್ ಮಾಡು, ಬಾಯ್ ಮಾಡು ಮುದ್ದಮ್ಮ. ಹ್ಞೂ, ಬಾಯ್ ಬಾಯ್ ಮಾಡು ಮುದ್ದಮ್ಮ, ಮಾಡು ಮುದ್ದಮ್ಮ.
ಇಲ್ಲ.
ಹ್ಞೂ, ಮಾಡು ಮುದ್ದಮ್ಮ.
ಮೋಸ ಮಾಡಿದೆ.
ನಾನೇನು ಮೋಸ ಮಾಡಿದೆ?
ನಾನು ಹೊಡಿತೀನಿ.
ಹ್ಞೂ, ನಾನು ಅಳ್ತೀನಿ ಅವಾಗ. ಹ್ಞೂ, ಪಪ್ಪ ತಿರ್ಸ್ಕೊಂತೀಯ? ಯಾಕಿರ್ಬೋದು ಯಾಕಿರ್ಬೋದು. Bye bye. Welcome back to my YouTube channel.
ಇದು ಕಾಕವ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಪುನರ್ವು ಅವರು ಎಷ್ಟು ಗಂಟೆಗೆ ಅಂದರೆ, ಎಷ್ಟು ಗಂಟೆಗೆ ಎದ್ದಿದ್ದವ?
3 ಗಂಟೆ.
3 ಗಂಟೆಗಲ್ಲ ಫ್ರೆಂಡ್ಸ್, 6 ಗಂಟೆಗೆ ಎದ್ದಿದ್ದೆ ಮಗು.
3 ಗಂಟೆಗೆ.
6 ಗಂಟೆಗೆ ಎದ್ದು ನಾನು ತಲೆ ತಿಂತೈತೆ ಫ್ರೆಂಡ್ಸ್.
3 ಗಂಟೆಗೆ.
ಇವತ್ತು ಸರ್ರೆಗಳ್ತು ಫ್ರೆಂಡ್ಸ್. ಅವರಪ್ಪ ಹೋಗ್ಬೇಕಾದ್ರೆ, ಇದು ಅಂದರೆ ಡೈಲಿ ಅವರಪ್ಪ ಹೋಗೋಕ್ಕೂ ಮುಂಚೆನೆ, ಸಾರಿ, ಇವ್ನು ಎದ್ದೇಳೋಕ್ಕೂ ಮುಂಚೆನೇ ಅವರಪ್ಪ ಹೋಗ್ತಾ ಇದ್ರಾ, ಹಂಗಾಗಿ ಇವನಿಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಇವತ್ತು ಬೇಗ ಎದ್ಬಿಟ್ಟಿತ್ತು ಮಗು, ಹತ್ಬಿಡ್ತು ಸಿಕ್ಕಾಪಟ್ಟೆ. ಸೊ ಇವಾಗ ಟೈಮ್ ಬಂದು 9:30 ಫ್ರೆಂಡ್ಸ್. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತು ಮಲ್ಗೆ ಇಲ್ಲ, ಕಸ ಬರುತ್ತೆ ಬರುತ್ತೆ ಅಂದ್ಕೊಂಡು ಎದ್ದಿದ್ದೆ, ಬರಲೇ ಇಲ್ಲ. ಅಂದರೆ ಕಸದ ಗಾಡಿ ಬರಲಿಲ್ಲ. ಮತ್ತು ಇನ್ನು ಪುನರ್ವು ಬೇಗ ಎದ್ದಿದ್ನಲ್ಲ, ಸೊ ಹಾಗಾಗಿ ನಾನು ಅತ್ಲಾಗ ಮಲ್ಗಕ್ಕೆ ಹೋಗಲಿಲ್ಲ. ತಿಂಡಿ ಇನ್ನೂ ಆಗಿಲ್ಲ ಫ್ರೆಂಡ್ಸ್, ಅಂದರೆ ತಿಂದಿಲ್ಲ.
ಏನೋ ಒಂದು ಸರ್ಪ್ರೈಸ್ ಇದೆ ಇಲ್ಲಿ.
ಏನು ಸರ್ಪ್ರೈಸ್ ಕೊಡ್ತಿದ್ದೆ ಫ್ರೆಂಡ್ಸ್, ನಾಯಿ ಮರಿ ಕೊಡ್ತಾ ಇದ್ದೆ ನಮ್ಮ ಮಗು. ಸೊ ಹಂಗಾಗಿ ಇನ್ನು
ಅಮ್ಮ, ಇಟ್ಕ.
ನನ್ನ ಮಗ ಕೊಟ್ಟಿರೋ ಗಿಫ್ಟು ಫ್ರೆಂಡ್ಸ್, ಓಕೆನಾ? ಮತ್ತು ಇನ್ನು ತಿಂಡಿ ಇನ್ನೂ ತಿಂದಿಲ್ಲ, ತಿಂಡಿ ಆಗಿದೆ. ವಾಂಗಿಬಾತು ಅವರಿಗೆ ಪ್ಯಾಕ್ ಮಾಡಿದ್ನಲ್ಲ, ಸೊ ತಿಂಡಿ ಆಗಿದೆ. ಮುಖ ವಾಶ್ ಮಾಡಿಲ್ಲ ಇನ್ನು. ಇನ್ನು ಈರುಳ್ಳಿ ತೊಗೊಂಡೆ ಫ್ರೆಂಡ್ಸ್, 100 ರೂಪಾಯಿಗೆ 4 kg. ಅದನ್ನು ಫಸ್ಟು ಒಣಗಾಕಿ ಬರ್ತೀನಿ. ಒಣಗಾಕಿ ಬಂದು ಪಾತ್ರೆಗಳೊಂದು ರಾಶಿ ಇದೆ, ನೋಡಿದ್ರೆ ತಲೆ ಸುತ್ತ ಬೀಳುತ್ತೆ, ಅಲ್ಲ ಬೀಳ್ತೀವಿ, ಸೊ ಸಾರಿ ಬೀಳ್ತೀನಿ. Grammar mistake friends, stage fear.
ಅಮ್ಮ, ಅಮ್ಮ, ಇಲ್ಲರು ಹೊರಗೆ ಬಿಟ್ಟೆ.
ಈರುಳ್ಳಿ ಒಣಗಕ್ಕೆ ಬರ್ತೀನಿ. 100 ರೂಪಾಯಿಗೆ 4 ಕೆಜಿ ಅಂತ ಇಲ್ಲೇ ಬಂದಿದ್ರು, ತೊಗೊಂಡಿದ್ದೆ. ಸೊ ಈರುಳ್ಳಿ ರೇಟ್ ಕಡಿಮೆ ಆಗಿದೆ, ಪರವಾಗಿಲ್ಲ. ಸೊ ಈಗ ಹೋಗಿ ಒಣಗಕ್ಕೆ ಬಂದು ಆಮೇಲೆ ಮುಖ ತೊಳೆದು ತಿಂಡಿ ತಿಂದು ಕೆಲಸ ಶುರು ಮಾಡ್ಕೋತೀನಿ. ಪಾತ್ರೆ ಇದೆ, ಬಟ್ಟೆ ಇದೆ, ಸಿಕ್ಕಾಪಟ್ಟೆ ಕೆಲಸ ಇದೆ ಇವತ್ತು. ಪುನರ್ವನ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್, ತುಂಬ ದಿನ ಆಗೋಯ್ತು ಪಾಪ ಅವನಿಗೆ ಬೋರು. ಸೊ ಹಾಗಾಗಿ ಕೆಲಸ ಎಲ್ಲ ಮುಗಿಸ್ತೀನಿ ಸ್ವಲ್ಪ ಬೇಗ ಬೇಗ, ಆಮೇಲೆ ಕರ್ಕೊಂಡು ಹೋಗ್ತೀನಿ. ಸೊ ಬನ್ನಿ, ಇವಾಗ ಫಸ್ಟು ಈರುಳ್ಳಿ ಒಣಗಾಕ್ ಬಂದ್ಬಿಡ್ತೀನಿ, ಯಾಕೆಂದರೆ ಹಸಿ ಈರುಳ್ಳಿ ಅದು ನೋಡಿದ್ರೇ ಗೊತ್ತಾಗ್ತಾ ಇದೆ. ಸೊ ಒಣಗಾಕ್ ಬಂದರೆ ಸ್ವಲ್ಪ ಒಂದು 2-3 ದಿನ ಚೆನ್ನಾಗಿ ಒಣಗಿಸಿ ಎತ್ತಿಟ್ರೆ ಚೆನ್ನಾಗಿರುತ್ತೆ ತುಂಬ ದಿನ. ಚಿನ್ನು ನಲ್ಲಿ ಆನ್ ಮಾಡಬೇಡ, ಇದೊಂದು ಕಲ್ತಿದ್ದಾನೆ ಫ್ರೆಂಡ್ಸ್. ಮುಂಚೆ ಆನ್ ಮಾಡ್ತಿರ್ಲಿಲ್ಲ, ಇವಾಗ ನಲ್ಲಿನ ಆನ್ ಮಾಡಿ ಆನ್ ಮಾಡಿಬಿಡ್ತಾನೆ. ಅಂದರೆ ನನ್ಗೂ ಮುಂಚೆನೇ ರೆಡಿ ಆಗಿರ್ತೀಯ ಅಲ್ವಾ? ನಿಧಾನಕ್ಕತ್ತು. ನಾಯಿ ಮರಿ, ನಾಯಿ ಮರಿ ಅಲ್ಲ, ನಾಯಿ ನಾಯಿ ಮರಿ ಇಟ್ಕೊಂಡು ಓಡಾಡ್ತೈತೆ.
ಅಮ್ಮ, ನಿನ್ ಗಿಫ್ಟ್ ನಾನು.
ಹೌದಾ?
ನಿನ್ ಗಿಫ್ಟ್ ಇದನ್ನ.
ಹಾಂ.
ನೀನು ಇತ್ತಂತೆ, ನಾನು ಇತ್ತಂತೆ.
ಓಕೆ ಪುಟ್ಟ.
ಅಮ್ಮ, ಇದನ್ನು ಹಾಕೊಳೆ.
ಆಮ ಏನಮ್ಮ?
ಇದನ್ನ.
ಅಯ್ಯೋ, ಅರ್ಬಿ ಹೋಯ್ತಲ್ಲ ಬಂಗಾರಿ, ಕವರ್ ಎಷ್ಟು ಚೆನ್ನಾಗಿತ್ತು. ಪೇಪರ್ ಹೋಗೋ ಪೇಪರ್ ನೀನು ಪೇಪರ್ ಪೇಪರ್. ಅಯ್ಯಯ್ಯೋ, ಒಂದು ಕೊಳತೆ ಹೋಯ್ತಲ್ಲ ಬಂಗಾರಿ, ನೋಡೇ ಇಲ್ಲ.
ಅಮ್ಮ, ಇದೊಂದು ಕಾಕೆ ಒಂದೊಂದು ಕಾಕಮ್ಮ.
ಏನಕ್ಕಮ್ಮ?
ನಿಂಗೆ ನಿಂಗಿತ್ತಲ್ವಾ? ಹಾಕು ಹಾಕು.
ಹಾಕು ಹಾಕು, ನನ್ ಗಿಫ್ಟ್ ಅಂದ್ಬಿಟ್ಟು ಹಾಕ್ಬೇಕಾ? ಅಯ್ಯೋ, ಒಂದೆರಡು ಕೊಳ್ತೋಗಿದ್ಯಲ್ಲ ಬಂಗಾರಿ. ಚೆನ್ನಾಗಿ ಒಣಗಿಸ್ಬೇಕು. ಕೆಲಸ ಆಯಿತು, ಪ್ರತಿಯೊಂದು ಕೆಲಸನೂ ಮುಗಿಸಿ ಇವಾಗ ಆರಾಮಾದೆ. ಇನ್ನು ಕಾಂಪೌಂಡೆಲ್ಲ ತೊಳೆದು, ಪಾತ್ರೆ ತೊಳೆದು, ಅಡುಗೆ ಮನೆ ಕ್ಲೀನ್ ಮಾಡಿ, ನೆಲ ಒರೆಸಿ, ಬಟ್ಟೆ ಒಗೆದು, ಎಲ್ಲ ಕೆಲಸನೂ ಆಯಿತು ಫ್ರೆಂಡ್ಸ್. ಈಗ ಆರಾಮ್ಸೆ ಮಲ್ಗೋದಷ್ಟೇ ಇವತ್ತು, ಏನು ಕೆಲಸ ಇಲ್ಲ. ಸೊ ಪುನರ್ವು ವಾಶ್ರೂಮಿಗೆ ಹೋಗಿದ್ದಾನೆ, ಅವ್ನು ಬಂದ ತಕ್ಷಣ ಅವನನ್ನು ಮಲಗಿಸಿ ನಾನು ಮಲ್ಕೊಂಡ್ಬಿಡ್ತೀನಿ. ಪುನರ್ವಿಗೆ ವಾಂಗಿಬಾತ್ ಇಷ್ಟ ಆಗ್ಬಿಟ್ಟಿದೆ ಫ್ರೆಂಡ್ಸ್. ರೆಸಿಪಿ ಶೇರ್ ಮಾಡಿದ್ದೀನಲ್ಲ ನೋಡಿ, ಮಿಸ್ ಮಾಡದೆ ಟ್ರೈ ಮಾಡಿ, ಸಖತ್ತಾಗಿದೆ. ಪುನರ್ವು ಮತ್ತೆ ಮತ್ತೆ ಕೇಳಿ ಹಾಕ್ಸ್ಕೊಂಡು ತಿಂತಿದ್ದಾನೆ. ಅವ್ನ ಲೈಫಲ್ಲೇ ಅವ್ನು ಯಾವನೂ ಹಿಂಸೆ ಮಾಡಿ ತಿನ್ನಬೇಕು ಅಂದರೆ ವಾಂಗಿಬಾತ್ ಮಾತ್ರ ಇಷ್ಟಪಟ್ಟು ತಿಂತಿದ್ದಾನೆ.
2,000 years later.
Welcome back. ಎಲ್ಲರದ್ದು ಊಟ ಆಯಿತು ಅಂತ ಅನ್ಕೋತೀನಿ, ನಂದು ಕೂಡ ಊಟ ಆಯಿತು. ಟೈಮ್ ಬಂದು ಇವಾಗ 3:30. ಪುನರ್ವಿನ್ನು ಮಲಗಿದ್ದಾನೆ. ನಾನು ಸ್ವಲ್ಪ ಹೊತ್ತು ಮಲಗಿ ಎದ್ದೆ. ಮುಖ ನೋಡಿದ್ರೆ ನನಗೆ ಗೊತ್ತಾಗುತ್ತೆ ಮಲಗಿ ಎದ್ದಿರೋದು ಅಂತ. ಸೊ ಇದು ಏನು ಅಂದರೆ ಆರೆಂಜ್ ಸೀಸನ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇವಾಗ ಬಿಸಿಲು ಬೇರೆ ಜಾಸ್ತಿ, ಆರೆಂಜು ಇವಾಗ ತಿನ್ನಬೇಕು ಅಂತ ಅನಿಸುತ್ತೆ. ಪುನರ್ವಾಗ ಮೊನ್ನೆ ಇನ್ನೂ 3 kg ತೊಗೊಂಡಿದ್ದೆ, ಅದರಲ್ಲಿ ಇನ್ನು ಒಂದೋ ಎರಡೋ ಇರಬೇಕು ಅಷ್ಟೇ. ಒಂದೇ ಒಂದಿದೆ. ಅವ್ನು ತುಂಬ ಆರೆಂಜ್ ತಿಂತಾನೆ, ಅದು ಹಣ್ಣೆಲ್ಲ ತಿಂತಾನೆ. ಅದಕ್ಕೆ ಇವಾಗ ಮತ್ತೆ ಬಂದಿದ್ರು 100 ರೂಪಾಯಿಗೆ 2 kg ಅಂತ. ಮೊನ್ನೆ ತೊಗೊಂಡಿದ್ದು 100 ರೂಪಾಯಿಗೆ 3 kg, ಅಂದರೆ ಈಗ ಒಂದು 4-5 ಡೇಸಲ್ಲಿ. ಮತ್ತು ಇನ್ನು ಸಂಡೇ ತೊಗೊಂಡಾಗ 100 ರೂಪಾಯಿಗೆ 2.5 kg. ಇವತ್ತು 100 ರೂಪಾಯಿಗೆ 2 kg. ನಾಳೆ ಎಷ್ಟಾಗುತ್ತೋ ಗೊತ್ತಿಲ್ಲ. ಇಷ್ಟು ರೈಟ್ ಡೌನ್ ಆಗ್ತಾ ಇದೆ. ಸೊ ಸಾರಿ, ರೈಟ್ ಡೌನಲ್ಲ, ಇದು ಕ್ವಾಂಟಿಟಿ ಕಡಿಮೆ ಆಗ್ತಾಯಿದೆ. ರೈಟ್ ಹಂಗೆ ಇದೆ 100 ರೂಪಾಯಿ, ಆದರೆ ಕ್ವಾಂಟಿಟಿ ಮಾತ್ರ ಕಡಿಮೆ ಆಗ್ತಾಯಿದೆ. ಇನ್ನೊಂದು ಫ್ರೆಂಡ್ಸ್ ಏನು ಗೊತ್ತಾ, ಪುನಿಗೆ ಗಿಫ್ಟ್ ಕೊಟ್ಟಿದ್ದಾರೆ ಆಫೀಸಲ್ಲಿ. ಏನು ಗಿಫ್ಟು ಅಂತನಾ, ಇದೆಲ್ಲ ಚಾಕ್ಲೇಟ್ ಬಾಕ್ಸ್ ಎಲ್ಲ ಐರನ್ ಬಾಕ್ಸ್ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ, ತೋರಿಸ್ತೀನಿ ರೀ. ಐರನ್ ಬಾಕ್ಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಐರನ್ ಬಾಕ್ಸ್ ಸ್ಕೈಲೈನ್ ಅಂತ, ಬಟ್ ಸಖತ್ತಾಗಿದೆ. ಅದರ ಮೇಲ್ಗಡೆ ಇನ್ಸ್ಟ್ರಕ್ಷನ್ನು, ರೈಟು, MRP ಎಲ್ಲ ಓದಿದೆ. ಸೊ ಹಾಗಾಗಿ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಲೈಟ್ ವೆಯ್ಟಲ್ಲಿ ಎಲೆಕ್ಟ್ರಿಕ್ ಇದು 750 ವ್ಯಾಟ್ಸಿಂದು ಸಖತ್ತಾಗಿದೆ. ನಂಗೆ ಸಖತ್ ಇಷ್ಟ ಆಯಿತು. ಇನ್ನು ನಮ್ಮನೆಯವ್ರು ಹೇಳ್ತಿದ್ರು ಹಿಂಗೆ ಸ್ವಿಚ್ ಆನ್ ಮಾಡಿಬಿಟ್ಟು ಇಲ್ಲಿಗೆ ಇಟ್ಕೋ ಅಂತ. ಸೊ ಏನಂದರೆ ನಾನು ಐರನ್ ಬಾಕ್ಸ್ ತರ್ಸೋಣ ಅಂತ ನನ್ನ ಮೈಂಡಲ್ಲಿ ಬಂದಿತ್ತು. ನಿಜವಾಗ್ಲೂ ಫ್ರೆಂಡ್ಸ್, ನಾನು ಎಷ್ಟೋ ಸಲ ಹಂಗೆ ಅಂದ್ಕೊಂಡಿದ್ದೆ. ಏನಂತ, ಅದು ಡೈಲಿ ಯೂನಿಫಾರ್ಮ್ ವಾಶ್ ಮಾಡ್ತೀನಲ್ವಾ, ಸೊ ಅದು ಸ್ವಲ್ಪ ಹಿಂದೆಗಡೆ ಸುಕ್ಕು ಥರ ಅನ್ನಿಸ್ತಾ ಇದೆ ನನಗೆ, ಸುಕ್ಕು ಬರ್ತಾಯಿದೆ, ಅದು ತರ್ಸೋಣ ಅಂತ ನಾನು ಅಂದ್ಕೊಂಡಿದ್ದೆ. ಓ ಪುನೀತ್ ಅವ್ರಿಗೆ ಯಾವಾಗಾರು ಹೇಳಿದ್ರಾಯ್ತು ಅಂತ ನಾನು ಅಂದ್ಕೊಂಡಿದ್ದೆ. ಅದು ನೋಡಿದ್ರೆ ದೀಪಾವಳಿ ಗಿಫ್ಟಾಗಿ ಐರನ್ ಬಾಕ್ಸೇ ಕೊಟ್ಬಿಟ್ಟಿದ್ದಾರೆ ಆಫೀಸಲ್ಲಿ. ನಂಗೆ ಖುಷಿಯಾಗೋಯ್ತು, ಚೆನ್ನಾಗಿದೆ ಫ್ರೆಂಡ್ಸ್. ಸ್ವೀಟ್ ಆದರೆ ತಿಂದು ಮುಗಿಸ್ಬಿಡ್ತೀವಿ 2 ದಿನ ಆದರೆ, ಬಟ್ ಇದು ಹೆಸ್ರಾಗಿರುತ್ತೆ ಮತ್ತು ಒಂದು ಯೂಸ್ ಆಗುತ್ತೆ ನಮಗೆ. ಏನಾದರೂ ಒಂದು ಪ್ರಾಡಕ್ಟ್ ಅಂತ ಕೊಟ್ಟರೆ ಯೂಸ್ ಆಗುತ್ತೆ. ಸೊ ನಂಗೆ ಇಷ್ಟ ಆಯಿತು ಐರನ್ ಬಾಕ್ಸ್, ಚೆನ್ನಾಗಿದೆ. ಫುಲ್ ಲೈಟ್ ವೆಯ್ಟಾಗಿ, ಇವಾಗೆಲ್ಲ ಬರೋದು ಲೈಟ್ ವೆಯ್ಟೇ. ಸೊ ಚೆನ್ನಾಗಿದೆ, ಸಾಕು, ಚೆನ್ನಾಗಿದೆ. ಇನ್ನು ಐರನ್ ಮಾಡ್ಬೋದು. ಊರಲ್ಲಿ ಇತ್ತು ನಂದು ಆಲ್ರೆಡಿ, ಅಂದರೆ ಊರಲ್ಲಿ ನಮ್ಮ ಮಾವ ಯೂಸ್ ಮಾಡ್ತಾರೆ. ಮೊನ್ನೆ ಅಂದರೆ ಒಂದು 2-3 ಮಂತ್ಸ್ ಬ್ಯಾಕಲ್ಲೇ ಅವ್ರು ತೊಗೊಂಬಂದಿದ್ರು ಹೊಸದು, ಬಜಾಜ್ ಕಂಪ್ನಿದು. ಅದು 500 1000 ಹೇಳಿದ್ದು, ಇದು 1000 ಇದೆ. ಎಲ್ಲ ಅಂದರೆ ಸಿಕ್ಕಾಪಟ್ಟೆ ಡ್ರೈವರ್ಸ್ ಇರ್ತಾರೆ, ಒಂದು 800-900 ಜನ ಏನೋ ಇದ್ದಾರೆ ಡ್ರೈವರ್ಸು. ಸೊ 800-900 ಜನಕ್ಕೆಲ್ಲದನ್ನು ಐರನ್ ಬಾಕ್ಸೇ ಕೊಟ್ಟಿದ್ದಾರಂತೆ. ಸೊ ಅವಾಗವಾಗ ಅಲ್ಲಿ ಫಂಕ್ಷನ್ ಕೂಡ ನಡೆಸ್ತಾರೆ. ಆವಾಗ ವಾಟರ್ ಬಾಟ್ಲು ಕೊಟ್ಟಿದ್ದರು. ನಾನು ನಿಮಗೆ ಹೇಳಿರ್ಲಿಲ್ವಾ, ನೋಡಿ, ಇದು water bottle, hot and cold, ಬಿಸಿನೀರು ಫ್ಲಾಸ್ಕ್ ಇದು ಕೊಟ್ಟಿರೋದು. ಮಗುಗೆ ಕ್ಯಾರಿ ಮಾಡೋಕ್ಕೆ ಲೈಟ್ ವೆಯ್ಟ್ ಆಗಿದೆ ಮತ್ತು 24 ಅವರ್ಸು ನೀರು ಹಾಟಾಗಿರುತ್ತೆ. ಸೊ ಹಾಗಾಗಿ ಇದು ಒಂದು ಕೊಟ್ಟಿದ್ದಾರೆ. ಎರಡೂ ಇದನ್ನು ಒಂದೇ ಕಂಪ್ನಿಲಿ ಕೊಟ್ಟಿರೋದು. ಇದು ಒಂದು ಸಲ ಫಂಕ್ಷನ್ ಮಾಡ್ತಾರೆ ಬೆಸ್ಟ್ ಡ್ರೈವರ್ ಅಂತ ಹೇಳಿ ಅವಾರ್ಡ್ ಕೊಡೋಕ್ಕೆ. ಆವಾಗ ಡ್ರೈವರ್ಗಳಿಗೆಲ್ಲ ಕೊಟ್ಟು, ಬೆಸ್ಟ್ ಡ್ರೈವರ್ ಬೇರೆ, ಮಾಮೂಲಿ ಡ್ರೈವರ್ಸ್ಗೆಲ್ಲ ಕೊಟ್ಟು ಇದನ್ನು ಮಾಡ್ತಾರೆ. ಸೊ ಆವಾಗ ಕೊಟ್ಟಿದ್ದು ಇದು. ಈಗ ದೀಪಾವಳಿ ಕೊಟ್ಟಿದ್ದು ಗಿಫ್ಟ್. ಹೆಂಗಿದೆ ಫ್ರೆಂಡ್ಸ್? ಅವಾಗವಾಗ ಈ ಥರ ಕೊಡ್ತಾಯಿದ್ರೆ ನಮಗೂ ಮನೆಯಲ್ಲಿರೋರ್ಗೂ ಖುಷಿ ಆಗ್ತಾ ಇರುತ್ತೆ. ಅವಾಗ ಒಂದು ಸಲ ಕೊಟ್ಟಿದ್ದರು, ನಾನ್ ಸ್ಟಿಕ್ ಪಾತ್ರೆಗಳನ್ನ ಕೊಟ್ಟಿದ್ರು ನನ್ನ ಮದುವೆಗಿಂತ ಮುಂಚೆ. ಒಂದು ಸಲ ತೋರಿಸಿದ್ರು ನನಗೆ, ವಾಟ್ಸಪ್ಪಲ್ಲಿ ವೀಡಿಯೋ ಕಾಲ್ ಮಾಡಿ ತೋರಿಸಿದ್ರು. ಅವಾಗ ಒಂದು ಸಲ ನಾನ್ ಸ್ಟಿಕ್ ಗ್ಲಾಸ್ಗಳ ಪಾತ್ರೆ ಬರುತ್ತಲ್ಲ, ಫುಲ್ ಸೆಟ್ ಅದು ಕೊಟ್ಟಿದ್ರು. ಈಗ ಇದು ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಇನ್ನೊಂದು ವಿಷಯ ಫ್ರೆಂಡ್ಸ್, ಸರ್ರಾಗಿ ಬೈಸ್ಕೊಂಡೆ ನಮ್ಮ ಅಮ್ಮನ ಹತ್ರ. ಏನಕ್ಕೆ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ, ವೀಡಿಯೋ ಕಾಲ್ ಮಾಡಿದರು. ಅವಾಗ ನಾನು ಟೀ ಕುಡಿತಾ ಇದ್ದೆ. ನನ್ನ ಟೀ ಕುಡಿಯೋ ಲೋಟ ನೋಡಿದ್ರೆ ದಂಗಾಗೋದ್ರು. ಪಿತ್ತ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ. ನಾನು ಹೇಳ್ತಾಯಿದ್ರು ಎಲ್ಲ ವೀಡಿಯೋದಲ್ಲಿ ನೋಡಿ, ನೀನು ಟೀ ಜಾಸ್ತಿ ಕುಡಿತೀಯ ಅಂತವ, ಹಾಂ ಟೀ ಕುಡಿತಿದ್ಯಾ, ಹಾಗೆ ಹಿಂಗೆ, ಒಂದ್ಸಲಿ ಮಂಕಂತೀಯ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ನಮ್ಮಮ್ಮನ ಭಾಷೆಯಲ್ಲಿ ಬೈದರು ಬೈದರು ಬೈದರು. ಹಿಂಗೆ ಬೈಲಿಲ್ಲ, ಅವ್ರು ಬೈದರು ಅಂತ ನಾವು ಬಿಡೋಕ್ಕಾಗಲ್ಲ. ಅಂದರೆ ಅವ್ರಿಗೆ ಗೊತ್ತಿಲ್ದಂಗೆ ನಾವು ಕುಡಿಬೇಕಷ್ಟೇ. ಸೊ ಇವಾಗ 3:30 ಆಗಿದೆ, ಟೀ ಟೈಮು, ಟೀ ಮಾಡ್ಕೋಬೇಕು. ಸೊ ಸ್ವಲ್ಪ ಪುನರ್ವು ಎದಳ್ಳಿ, ಆಮೇಲೆ ಮಾಡ್ಕೋತೀನಿ. ಇವಾಗ ತಾನೇ ಟೇಸ್ಟ್ ಹೆಂಗಿದೆ ಅಂತ ನೋಡೋಕೆ ಒಂದು ಕಿತ್ಳೆಹಣ್ಣು ತಿಂದೆ. ಸೊ ಸ್ವಲ್ಪ ಹೊತ್ತಾಗಲಿ. ಇವತ್ತು ಪುನರ್ವನ್ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ತುಂಬ ದಿನ ಆಗೋಯ್ತಲ್ವ. ನಾನು 12:30ಗೆ ಹೋಗೋಣ ಅಂತ ಅಂದ್ಕೊಂಡೆ, ಬಿಸಿಲಲ್ಲಿ ಮತ್ತೆ ಅಂದ್ಕೊಂಡು ಸುಮ್ಮನೆ ಸಮಾಧಾನ ಮಾಡಿದೆ ಕೆಲಸ ಆಗಲಿ ಅಂತ. ಪಾಪ ಇವತ್ತು ಬೇಗ ಕೆಲಸ ಮುಗ್ದು ನಂದೆಲ್ಲ, ಆದರೂ ಕರ್ಕೊಂಡು ಹೋಗಲಿಲ್ಲ. ಇವಾಗ ಕರ್ಕೊಂಡು ಹೋಗ್ತೀನಿ. ಅವನಿಗೆ ಏನಾದರೂ ತಿನ್ನಿಸ್ಬಿಟ್ಟು ಮಾಡಿ ತಿನ್ನಿಸ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಮತ್ತು ಕಿತ್ಳೆಹಣ್ಣೆಲ್ಲ ಎತ್ತಿಡ್ಬೇಕೀಗ. ಏನಾಯಿತು ಗೊತ್ತಾ, ಚಾರ್ಜ್ ಕಡಿಮೆ ಇತ್ತು, ವೀಡಿಯೋ ಮಾಡ್ಕೊಳಕ್ಕಾಗಲ್ಲ ಅಂತೇಳಿ ಚಾರ್ಜ್ ಹಾಕಿ ಬಂದಿದ್ದೀನಿ. ಆದರೆ ಸ್ವಿಚ್ಚೇ ಆನ್ ಮಾಡಿಲ್ಲ ಫ್ರೆಂಡ್ಸ್, ಸ್ವಿಚ್ಚೇ ಆನ್ ಮಾಡಿಲ್ಲ. ಛೇ ಛೇ, ಎಷ್ಟು ಜನ ಹಿಂಗಾಗಿರುತ್ತೆ ಹೇಳಿ. ಅದರಲ್ಲೂ ಲವ್ ಮಾಡ್ತಾ ಇರೋ ಹಕ್ಕಿಗಳಿಗೆ ಮೆಸೇಜ್ ಮಾಡ್ತಾ ಇರ್ತಾರೆ, ಚಾಟ್ ಮಾಡ್ತಾ ಇರ್ತಾರೆ, ಅಥವಾ ಕಾಲಲ್ಲಿ ಮಾತಾಡ್ತಾ ಇರ್ತಾರೆ. ಚಾರ್ಜ್ ಖಾಲಿ ಆಗೋಗಿರುತ್ತೆ. ಅಂಥ ಟೈಮಲ್ಲಿ 15 ನಿಮಿಷ ಚಿನ್ನ ಬಂಗಾರ 15 ನಿಮಿಷ ಅಂತ ಹೇಳಿ ಹೋಗಿ ಚಾರ್ಜ್ ಹಾಕಿರ್ತಾರೆ. ಆದರೆ ಹೋಗಿ ಬಂದು ನೋಡ್ತಾರೆ, ಆದರೆ ಚಾರ್ಜೇ ಆಗಿರಲ್ಲ. ಅವಾಗ ಹೆಂಗೆ ಆಗಬೇಡ,
ಅಲ್ಲ. ಸೊ ಹಂಗಾಗ್ಬಿಟ್ಟೈತೆ ನನ್ನ ಕತೆ. ಇವಾಗ ಜಸ್ಟ್ ನೋಡಿದೆ, ಒಂದು 10 ನಿಮಿಷ ಆಗಿತ್ತು ಅಷ್ಟೇ, ನಾನು ಚಾರ್ಜಿಗೆ ಹಾಕಿಲ್ಲ. ಅಪರತ್ವಾಗಿದ್ರೆ ನನಗೂ ಬೇಜಾರಾಗೋದು. ಸೊ ಆಮೇಲೆ ನೋಡಿದೆ ಚಾರ್ಜೇ ಆಗಿರಲಿಲ್ಲ, ಸ್ವಿಚ್ಚೇ ಆನ್ ಮಾಡಿರಲಿಲ್ಲ ಫ್ರೆಂಡ್ಸ್. ಬಟ್ಟೆ ಒಗೆದಿದ್ನಲ್ಲ, ಈರುಳ್ಳಿ ಬಟ್ಟೆ ಎರಡನ್ನೂ ತಕ್ಕೊಂಡು ಹೋಗೋಣ ಅಂತ.
ಇನ್ನು ಇವಾಗ ಟೈಮ್ ಬಂದು 4:45 5 ಗಂಟೆ ಆಗಿತ್ತು. ಮುತ್ತಿನಂಥ ಮನುಷ್ಯ ಫಿಲಮ್ ನೋಡಿಕೊಂಡು <laughs> ಟೀ ಕುಡ್ಕೊತ ಕೂತಿದ್ದು. ಅದನ್ನ ನೋಡಿರಲಿಲ್ಲ ಫಿಲಮ್ಮು. ನನಗೆ ಹಳೇ ಕಾಲದ ಫಿಲಮೆಲ್ಲ ಇಷ್ಟ. ತೀರಾ ವೈಟ್ ಆ್ಯಂಡ್ ಬ್ಲ್ಯಾಕ್ ಅಲ್ಲ, ತೀರಾ ಈ ಕಡೆ ಅಲ್ಲ, ಈ ಥರ ಲಕ್ಷ್ಮಿ ಮಹಾಲಕ್ಷ್ಮಿ ಈ ಥರದ್ದು, ಮುತ್ತಿನಂಥ ಮನುಷ್ಯ, ಮತ್ತು ಮನೆ, ಏನೇ ಕುಟುಂಬ ಏನೇನೋ ಇರುತ್ತಲ್ಲ, ಸೊ ಆ ಥರ ನನಗಿಷ್ಟ, ಸಿಕ್ಕಾಪಟ್ಟೆ ಇಷ್ಟ. ಈ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿವು ಹಿಂದಿನ ಕಡೆ ಎಮೋಷ್ನಲ್ ಫಿಲಮೆಲ್ಲ ನನಗಿಷ್ಟ. ಸೊ ನೋಡಿಕೊಂಡು ಟೀ ಕುಡಿದೆ. ಪುನರ್ವಿಗೂ ಇವಾಗ ಬೂಸ್ಟ್ ಕೊಟ್ಟಿದ್ದೀನಿ, ಅವನು ಕುಡ್ದ.
ಇದು
ದಾಳಿಂಬೆ.
ದಾಳಿಂಬೆಗೆ ಏನಂತಾರೆ? ಪೊಮಗ್ರೆನೇಟ್. ಹ್ಞೂ ಏನು ಗೊತ್ತಾ, ಕೂಗ್ತಾ ಇದ್ರು ದಾಳಿಂಬೆ ದಾಳಿಂಬೆ ಅಂತ. ನನ್ನ ಮಗ ಓಡ್ಬಿಟ್ಟ ಹಂಗೆ ದಾಳಿಂಬೆ ಅಂತ. ಹಣ್ಣಂದ್ರೆ ಅವ್ನಿಗೆ ಅಷ್ಟಿಷ್ಟ, ಹಣ್ಣು ಇಷ್ಟಪಟ್ಟು ತಿಂತಾನೆ. ಹಂಗಾಗಿ ಅವ್ರ ಪಪ್ಪ ಕೇಳಿದ ತಕ್ಷಣ ಫೋನ್ ಪೇ ಮಾಡಿದ್ರು, ತಗೊಂಬಂದಿದ್ದಾನೆ ನೋಡಿ, ನನಗೆ ಖುಷಿ.
ಅಮ್ಮ ಏನಾರ
ಏನು?
ಭವಾತಿ.
ಪೊಮಗ್ರನೇಟ್.
ಪೊಮಗ್ರಾನೇಟ್.
ಹಾಂ.
Thank you ಪಪ್ಪ ದಾಳಿಂಬೆ ಕೊಟ್ಟಿದ್ದಕ್ಕೆ.
ಚೆನ್ನಾಗಿದ್ಯಾ?
ಇನ್ನು ಬಟ್ಟೆ ಮಡ್ಚೋದಿತ್ತು, ಬಟ್ಟೆ ಮಡ್ಚ್ಕೊಂಡು ಟಿವಿ ನೋಡ್ತಾ ಇದ್ದೆ. ಇನ್ನು ಕೆಲವೊಬ್ಬರು ಹೇಳ್ತಾರೆ, ನಮಗೆ ಹತ್ರದವರಾಗಿರ್ಬೋದು, ಗೊತ್ತಿರೋರಾಗಿರ್ಬೋದು, ಕೆಲವೊಬ್ಬರು ಹೇಳ್ತಾರೆ, ಅವ್ರು ಹೇಳೋದು ತಪ್ಪು ಅಂತ ಅಲ್ಲ. ನಾವು ನೀಟಾಗಿ ನೋಡ್ಕೋತಾ ಇದ್ದೀವಿ ಮಗುನ, ನಾವು ಹೆಂಗೆ ಬೆಳೆಸ್ಬೇಕು ಆ ರೀತಿ ಬೆಳೆಸ್ತಾ ಇದ್ದೀವಿ. ಅಂದರೆ ಅದನ್ನ ಕೊಡಬೇಡಿ, ಏನನ್ನು ಕೇಳಿದ ತಕ್ಷಣ ಕೊಡಬೇಡಿ, ಅದು ಕೊಡಿಸ್ಬೇಡಿ, ಇದು ಕೊಡಿಸ್ಬೇಡಿ ಅಂತ ಹೇಳ್ತಾರೆ. ನಾವು ಯಾವುದನ್ನು ಕೊಡಿಸಿದ್ರೆ ಅವ್ನಿಗೆ ಒಳ್ಳೆಯದು, ಯಾವ್ದು ಕೊಡಿಸಿದ್ರೆ ಕೆಟ್ಟದು ಅಂತ ಹೇಳಿ ತಿಳ್ಕೊಂಡು 100 ಸಲ ಯೋಚನೆ ಮಾಡಿ ಕೊಡಿಸ್ತೀವಿ. ಹಣ್ಣು ಎಲ್ಲ ಕೊಡ್ಸೋದ್ರಲ್ಲಿ ಏನೂ ತಪ್ಪಿಲ್ಲ, ಮಕ್ಕಳು ತಿಂದ್ರೇ ಹೆಲ್ತಿಯಾಗಿರೋದು. ಅವ್ನು ಯಾವಾಗಲೂ ಹುಷಾರು ತಪ್ತಾ ಇರ್ತಾನೆ. ಹುಷಾರು ತಪ್ಪಿದ್ರೂ ಕೂಡ ಅವ್ನ ಬ್ಲಡ್ ರಿಪೋರ್ಟ್ ಎಲ್ಲ ನಾರ್ಮಲ್ ಬರುತ್ತೆ ಅಂದರೆ ಅವನು ಈ ಥರ ಹಣ್ಣುಗಳು ತಿನ್ನೋದು ಅಥವಾ ಹೆಲ್ತಿ ಫುಡ್ ತಿನ್ನೋದ್ರಿಂದನೇ. ಕೆಲವೊಂದು ಸಲ ಜ್ಯೂಸು ಅದು ಇದು ಕೊಡಿಸ್ತೀವಿ, ಇಲ್ಲ ಅಂತ ಅಲ್ಲ, ಬಟ್ ಆದರೆ ಅದು ಕಡಿಮೆ, ತೀರಾ ಕಡಿಮೆ. ಹಣ್ಣೆಲ್ಲ ಚೆನ್ನಾಗಿ ತಿಂತಾನೆ. ಇನ್ನು ಐರನ್ ಬಾಕ್ಸ್ ಬಂದಿತ್ತಲ್ಲ, ಸೊ ಐರನ್ ಮಾಡಿ ಅಡುಗೆಗೆ ಮಾಡೋಕ್ಕೆ ಹೋದೆ.
ಇವತ್ತು ಹೊಟ್ಟೆ ಹಸ್ತಿದೆ. ಬೆಳಗ್ಗೆ ವಾಂಗಿಬಾತ್ ತಿಂದಿದ್ದು, ಮಧ್ಯಾಹ್ನ ಏನೂ ತಿನ್ನಲಿಲ್ಲ. ಹಂಗಾಗಿ ಮುದ್ದೆ ಮತ್ತು ಅನ್ನಕ್ಕಿಟ್ಟಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ. ಟೈಮ್ ಬಂದು 7:30 ಅಲ್ಲ 7:45. ಸೊ ಯಾಕೋ ಆ ಪಕ್ಕದ ಮನೆಯವರು.
ಇನ್ನು ಪುನರ್ವುಗೆ ತಿನ್ನಿಸಿ ನಾನು ಊಟ ಮಾಡ್ತಾಯಿದ್ದೀನಿ. ಬೆಳಗ್ಗೆ thogribelethilisaru ಮಾಡಿದ್ದೆ, ನಾನು ಹೇಳೋದೇ ಮರೆತೆ. ಸೊ ಬೆಳಗ್ಗೆನೇ ನಾನು ಇವಾಗ ಬೆಳಗ್ಗೆನೇ ಸಾಂಬಾರು ಮಾಡೋಕೆ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಪುನಿ ಬೇಜಾರು ಮಾಡ್ಕೊಳ್ಳೋರು, ರಾತ್ರಿ ಸಾಂಬಾರು ಮಾಡಿ ಬೆಳಗ್ಗೆ ಲಂಚ್ ಬಾಕ್ಸ್ ಮಾಡಿ ಮತ್ತು ಮಧ್ಯಾಹ್ನ ಅನ್ನ ಸಾರು ಮಾಡಿ ಈ ಥರ ಸ್ವಲ್ಪ ಬೇಜಾರು ಮಾಡ್ಕೊಳ್ಳೋರು. ರಾತ್ರಿ ಸಾಂಬಾರಿಗೆ ನಾನು ಅನ್ನ ಮಾಡ್ತಾಯಿದ್ದೆ ಕೆಲವೊಂದು ಟೈಮು. ಸೊ ಹಾಗಾಗಿ ಇದು ಬೇಡ, ಬೆಳಗ್ಗೆನೇ ಬಿಸಿ ಸಾಂಬಾರು ಮಾಡೋಣ ಅಂತೇಳಿ ಬೆಳಗ್ಗೆನೇ ಬಿಸಿ ಸಾಂಬಾರು ಮಾಡ್ತಾಯಿದ್ದೀನಿ ಇವಾಗ.
ಅವ್ರ ಪಪ್ಪ ಬರ್ತಿದ್ದಾರೆ, ಅದಕ್ಕೆ waiting. ಇವತ್ತು ಬೇಗ ಬರ್ತಿದ್ದಾರೆ, 11 ಗಂಟೆಗೆ, 11:15 ಆಗಿದೆ, ಈಗ ಬರ್ತಿದ್ದಾರೆ.
ಯಾಕೋ ಲೈಟ್ ಆಗ್ತಿದೆ?
ಪಪ್ಪ ಬರ್ತಾರಲ್ಲ, ಅದಕ್ಕೆ. ಯಾರಿಗೋಸ್ಕರ waiting ನೀವು?
ಪಪ್ಪ.
ಏನ್ ತರ್ತಾರಂತೆ?
ಎಲ್ಲರೂ ಹೊಸ ಬರ್ತಾರೆ.
ಅಯ್ಯೋ, ಹೊಸ ಬಟ್ಟೆ ಫ್ರೆಂಡ್ಸ್, ನನ್ನ ಮಗಂದು 2ನೇ ವರ್ಷದ ಬರ್ತಡೇದು. ಅಯ್ಯೋ, ಹನುಮಂತ ಗೆದ್ದ ಅಂತ ಚಪ್ಪಳೆ ಹೊಡಿಯೋಕೆ ಹೋಗಿ ಕೈಯೇ ಫುಲ್ಲು ಕೆಂಪಾಗ್ಬಿಟ್ಟು ನೋವಾಗ್ತೈತಿ.
ಹಾ.
ನೋಡಿ ಹೆಂಗೆ ಕೆಂಪಾಗೈತೆ.
ಅಮ್ಮ, ಹಿಂಗ ಹಿಂಗೆ ಕಣಮ್ಮ.
ಹಾಂ, ಹಂಗೆ ಚಪ್ಪಾಳೆ ಜೋರಾಗಿ ಹೊಡಿಯೋಕೆ ಹೋಗಿ ಡಮ್ ಅಂತ ಕೈ ನೋವಾಯ್ತು.
ಹಿಂಗೆ ಹಿಂಗೆ.
ಹಾಂ, ಹಂಗೆ ಕ್ಲಾಪ್ಸ್ ಹಾಕೋಕೆ ಹೋಗಿ.
ಕ್ಲಾಸು ಹಿಂಗ.
ಏನು ತರ್ತಾರೆ ಅಂತ ಕಾಯ್ತಾ ಇದೆ. ಮುಚ್ಚಿಕ ಮುಚ್ಚಿಕ.
ಲೈಟ್ ಆಫ್ ಮಾಡೆ.
ಏ, ನೀನು ಬರ್ತೀಯ ಅಂತ.
ಏನು? ಏ. ಏ, ಇದ್ರೊಳಗೆಲ್ಲ ಏನಿದೆ?
ಇದ್ರೊಳಗಡೆ ಏನಿದೆ? ಏನಿದೆ? ಏ, ಕಬಾಬ್ ಏನೋ ತಂದರೆ. ಏನಮ್ಮ?
ಏನೋ ಒಂದು ಐತೆ.
ಏನು? ಅಯ್ಯೋ, ಸರಿ ಬಾರ್ದು, ಸರಿ ಬಾರ್ದು, ಸರಿ ಬಾರ್ದು, ಹಂಗೆ ನೋಡಬೇಕು. ಎಸ್, ಕಬಾಬ್.
ನಾನು ತಗೊಂತೀನಿ.
ಅಂತ ತಿನ್ನು ತಿನ್ನು, ತಗೊಂತೀನಿ. ಚುಡ್ತೈತೆ, ನೋಡ್ಕೊಂತೀನಿ.
ಇನ್ನು ಅಪ್ಪ ಮಗನ ಲವ್ವು ಬೇಡ ಅತ್ಲಾಗೆ. ಇನ್ನು ಪುನಿಗೆ ಊಟ ಹಾಕ್ಕೊಟ್ಟಿದ್ದೀನಿ, ಅವ್ರದ್ದು ಊಟ ಇದು. ತುಪ್ಪ ಜಾಸ್ತಿ ತಿಂತಾರೆ ಅವರು, ಹಂಗಾಗಿ ನಾನು ತುಪ್ಪ ಹಾಕ್ತೀನಿ. ನಾನು ತುಪ್ಪ ತಿನ್ನಲ್ಲ ಅಂತ ಅವ್ರಿಗೆ ಕಂಟ್ರೋಲ್ ಮಾಡಲ್ಲ, ಯಾವಾಗಲೂ ತುಪ್ಪ ಕಾಯಿಸ್ತಾ ಇರ್ತೀನಿ. ನಮ್ಮಲ್ಲಿ ಯಾವಾಗಲೂ ತುಪ್ಪ ಇರುತ್ತೆ, ಊರಿಂದ ಅಮ್ಮ ಕೊಟ್ಟು ಕಳಿಸ್ತಾರೆ, ಅಂದರೆ ನಮ್ಮತ್ತೆ. ಇಲ್ಲ ಅಂದರೆ ನಾನು ಕೆನೆ ಎಲ್ಲ ತೆಗೆದಿಟ್ಟಿರ್ತೀನಲ್ಲ, ನಾನು ಕಾಯಿಸ್ತಾನೆ ಇರ್ತೇನೆ, ಒಂದಿನನೂ ಖಾಲಿಯಾಗಿಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟ ಫ್ರೆಂಡ್ಸ್, ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you, thank you so much.